ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಆರಾಮಾಗಿದ್ದೀರಿ. ನಾನು ಕೂಡ ಆರಾಮಾಗಿದ್ದೀನಿ. Welcome back to my YouTube channel RiChi Vlogs. So ಭಾಳ ಟೈಮಿಂದ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಮತ್ತೆ ಇವಾಗ ನಾನು ನನ್ನ ವೀಡಿಯೋಸ್ ಜೊತೆ ವಾಪಸ್ ಬಂದಿದ್ದೀನಿ. ನನಗೆ ಮುಂಚೆ ಥರನೇ ನನಗೆ ಈಗಲೂ ಕೂಡ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಈ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಸೊ ಇದು ಬಂದುಬಿಟ್ಟು ಸಂಡೇ ವ್ಲಾಗು. ಸಂಡೇ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಎಲ್ಲರೂ ಬೇಗ ಬೇಗ ರೆಡಿಯಾಗಿ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ತಿಂಡಿ ನಾವು ಹೊರಗಡೆನೇ ತಿಂದ್ಕೊಂಡು ಎಲ್ಲಾದರೂ ಹೋಗಿ ಬರೋಣ ಒನ್ ಡೇ ಟ್ರಿಪ್ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಎಲ್ಲಿಗೆ ಹೊರಟ್ವಿ ಅಂದರೆ ಮಕ್ಕಳು ಇಷ್ಟಪಡುವಂತಹ ಪ್ಲೇಸು. ಸೊ ಈಗ ಆಲ್ರೆಡಿ ನಿಮಗೆ ಎಂಟ್ರೆನ್ಸ್ ನೋಡಿ ಗೊತ್ತಾಗಿರತ್ತೆ. ಸೊ ನಾವು ಹೋಗಿದ್ದು Sakrebailuಗೆ. ಸೊ ಎಂಟ್ರೆನ್ಸಲ್ಲೇ ಎರಡು ಆನೆಗಳನ್ನ ಇಟ್ಬಿಟ್ಟಿದ್ದಾರೆ. ಸೊ ಇಲ್ಲಿ ನಾವು ಬೆಳಗ್ಗೆ ಬೇಗನೆ ಹೋಗಿದ್ವಿ. ಸೊ ಇದು ಬಂದುಬಿಟ್ಟು ಎಂಟ್ರೆನ್ಸು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಹೋಗ್ಬೇಕು ನಾವು. ಅಲ್ಲಿ ಟಿಕೆಟ್ ಕೌಂಟರ್ ಇದೆ, ಅಲ್ಲಿ ಟಿಕೆಟ್ ತೊಗೊಂಡು ಒಳಗೆ ಹೋಗಬೇಕು. ಸೊ ರೈಟ್ ಸೈಡಲ್ಲಿ ಕಂಪ್ಲೀಟಾಗಿ ಪಾರ್ಕಿಂಗ್ ಇದೆ. ಪಾರ್ಕಿಂಗಲ್ಲಿ ಗಾಡಿನ ಹಾಕಿಬಿಟ್ಟು ಒಳಗಡೆ ಹೊರಟ್ವಿ. ಸೊ ಒಳಗಡೆ ಸೊ ಹೋಗ್ತಿದ್ದಂತೆ ಆನೆಗಳೆಲ್ಲ ಆಲ್ರೆಡಿ ಬಂದಿತ್ತು. ಆನೆಗಳಿಗೆ ಸ್ನಾನ ಮಾಡಿಸ್ತಾಯಿದ್ರು. ಬ್ರಷ್ ಹಾಕಿ ಚೆನ್ನಾಗಿ ಉಜ್ಜಿಬಿಟ್ಟು ಚೆನ್ನಾಗಿ ಸ್ನಾನ ಮಾಡಿಸ್ತಾಯಿದ್ರು. ಆನೆಗಳಿಗೆ ಒಳ್ಳೆ ಮಸಾಜ್ ಆಗ್ತಾಯಿತ್ತು. ಅವ್ರು ಆರಾಮಾಗಿ ಆನೆಗಳು ಮಲ್ಕೊಂಡಿದ್ವು. ಸೊ ಒಂದೊಂದೇ ಆನೆ ಒಂದೊಂದೇ ಆನೆ ಇನ್ನೂ ಕೂಡ ಬರ್ತಾಯಿತ್ತು. ನಾವು ಬೇಗನೆ ಹೋಗಿದ್ರಿಂದ ನಮಗೆ ಆನೆಗಳಿನ್ನೂ ಬರ್ತಾ ಇರೋದು ನೋಡೋ ಅವಕಾಶ ಸಿಕ್ತು. ಸೊ ನೋಡ್ತಾ ಇರ್ಬೋದು, ಎಲ್ಲ ಆನೆಗಳು ಆರಾಮಾಗಿ ಮಲ್ಕೊಂಡಿದ್ದಾವೆ. ಎಷ್ಟಾದರೂ ಸ್ನಾನ ಮಾಡಿಸಿ ನೀವು ಅಂತ ಹೇಳ್ಬಿಟ್ಟು. ಇನ್ನು ಕೆಲವು ಆನೆಗಳು ಈಗ ಬಂದಿರುವಂಥ ಆನೆಗಳೆಲ್ಲ ಹಿಂದ್ಗಡೆ ನೀರಲ್ಲಿ ವಾಕ್ ಮಾಡೋಕ್ಕೆ ಹೋಗಿದ್ದಾವೆ. ಸೊ ಒಂದು ಆ ನೀರಲ್ಲಿ ಒಂದು ವಿಹಾರ ಮಾಡ್ಕೊಂಡು ಬಂದು ಆಮೇಲೆ ಮತ್ತೆ ಅವಕ್ಕೂ ಕೂಡ ಸ್ನಾನ ಮಾಡಿಸ್ತಾರೆ ಅವರ ಮಾವುತಗಳು. ಸೊ ಸ್ನಾನ ಮಾಡಿಸ್ಕೊಂಡು ಮತ್ತೆ ವಾಪಸ್ ಹೋಗ್ತವೆ ಕಾಡೊಳಗೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಆಪ್ಷನ್ ಇದೆ. ಏನಂತ ಹೇಳಿದ್ರೆ ನಾವು ಆನೆಗಳಿಗೆ ಸ್ನಾನ ಮಾಡಿಸ್ಬೋದು, ಬಟ್ ಎಲ್ಲರೂ ಮಾಡ್ಸೋಕ್ಕಾಗಲ್ಲ. ಅದಕ್ಕೆ ಅಂತಲೇ ಟಿಕೆಟ್ ಮಾಡಬೇಕಾಗುತ್ತೆ, ಟಿಕೆಟ್ ತೊಗೋಬೇಕಾಗತ್ತೆ. ಸೊ ಅದಕ್ಕೆ ಕೂಡ ಟಿಕೆಟ್ ಮಾಡಿಬಿಟ್ಟಿದ್ದಾರೆ ಇವಾಗ. ಇಷ್ಟು ಅಮೌಂಟ್ ಅಂತ ಹೇಳಿ ಇರತ್ತೆ. ಸೊ ಅಮೌಂಟ್ ಪೇ ಮಾಡಿ ಟಿಕೆಟ್ ಕೌಂಟ್ರಲ್ಲೇ, ಎಂಟ್ರೆನ್ಸಲ್ಲೇ ಇದೆ ಅಲ್ವಾ, ಆ ಟಿಕೆಟ್ ಕೌಂಟ್ರಲ್ಲಿ ನಾವು ಟಿಕೆಟ್ ತೊಗೊಂಡು ಇಲ್ಲಿ ಬಂದು ಇಲ್ಲಿರುವಂತಹ ಮಾವುತಗಳಿಗೆ ಕೊಟ್ಟರೆ ನಾವು ಅವರು ನಮಗೆ ಆನೆಗೆ ನೀರು ಹಾಕಿ ಸ್ನಾನ ಮಾಡ್ಸೋಕ್ಕೆ ಬಿಡ್ತಾರೆ. ಸೊ ಹಾಗೆ ರೈಟ್ ಸೈಡಲ್ಲಿ ಒಂದು ಬೋಟ್ ನಿಂತಿತ್ತು. ಬೋಟಿಂಗ್ ಕೂಡ ಇದೆ ಇಲ್ಲಿ. ಸೊ ಮುಂಚೆ ಎಲ್ಲ ಇರಲಿಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ನಾವು ಕೂಡ ಬೋಟಲ್ಲಿ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಬೋಟ್ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಬೋಟ್ ಪ್ರೈಸಸ್ ಕೂಡ, ಬೋಟಲ್ಲಿ ಹೋಗ್ಬೇಕಂದ್ರೂ ಕೂಡ ನಾವು ಟಿಕೆಟ್ಸ್ನ ತೊಗೋಬೇಕು. ಸೊ ಹೇಗಿದೆ ಟಿಕೆಟ್ ಪ್ರೈಸ್ ಅಂದರೆ ಅಡಲ್ಟ್ಸಿಗೆ two hundred rupees per person ಇದೆ. ಹಾಗೆಯೇ ಮಕ್ಕಳಿಗಾದರೆ ಹಂಡ್ರೆಡ್ ರುಪೀಸ್ ಪರ್ ಪರ್ಸನ್ ಆ ಥರ ಇದೆ. ಸೊ ಈಗ ಈ ಆನೆ ಏನಿದೆ ಅಲ್ಲ, ಇದು ಬಂದ್ಬಿಟ್ಟು ಈಗ ತ್ರೀ ಮಂತ್ಸ್ ಆಯ್ತಂತೆ ಈ ಆನೆನ ಕರ್ಕೊಂಡು ಬಂದು, ಈ ಆನೆ ಮನೆ ಆನೆ ಸಿಕ್ಬಿಟ್ಟು. ಸೊ ಈ ತ್ರೀ ಮಂತ್ಸ್ ಆಗಿದೆ ಅಂತ ಇದಕ್ಕೆ ಇನ್ನೂ ಟ್ರೈನ್ ಆಗ್ತಾ ಇದೆ. ಸೊ ಹೇಗೆ ಮಾಡ್ತಾ ಇದೆ ಅದಂತ ನೋಡ್ತಾ ಇರ್ಬೋದು ನೀವು. ಸೊ ನೋಡ್ತಾ ನೋಡ್ತಾ ನಾನು ವಿಡಿಯೋನ ಹೇಗೇಗೋ ಮಾಡಿಬಿಟ್ಟಿದ್ದೀನಿ. ಸೊ ಅದು ಕೋಲಲ್ಲಿ ಈಗ ಅದ್ರ ಕಿವಿ ಹತ್ರ ಅಥವಾ ಅದ್ರ ಕಾಲ ಹತ್ರ ಹಿಂಗೆ ಕೋಲಲ್ಲಿ ಹೊಡಿತಾರೆ, ಆವಾಗ ಅದು ನಿಂತ್ಕೊಳ್ಳತ್ತೆ. ನಿಂತ್ಕೊಂಡ್ರೆ ನಿಂತ್ಕೊಳ್ಳತ್ತೆ, ಕುತ್ಕೊ ಅಂದರೆ ಕುತ್ಕೊಳ್ಳತ್ತೆ. ಸೊ ಹಾಗೆಯೇ ಪೋಸ್ ಕೊಡು ಅಂತ ಹೇಳಿದ್ರೆ ಈ ಆನೆಗಳು ಮಾತ್ರ ಫೋಟೋಗೆ ಒಳ್ಳೆ ಪೋಸ್ ಕೊಡ್ತಾಯಿದ್ವು, ಚೆನ್ನಾಗಿ ಪೋಸ್ ಮಾಡ್ತಾಯಿದ್ವು. ಸೊ ನೀವು ಕೂಡ ಮಕ್ಕಳು ಕರ್ಕೊಂಡು ಬರೋಕ್ಕೆ ಒಳ್ಳೆ ಪ್ಲೇಸ್ ಮಾತ್ರ. ಯಾವ ಮಕ್ಕಳಿಗೆ ಆನೆ ಅಂದರೆ ಇಷ್ಟ ಇಲ್ಲ ಹೇಳಿ? ಎಲ್ಲ ಮಕ್ಕಳಿಗೂ ಆನೆ ಅಂದರೆ ಇಷ್ಟ ಆಗುತ್ತೆ. ಸೊ ಮಕ್ಕಳಿಗೆ ಏನಾದರೂ ತೋರಿಸ್ಬೇಕು ಸಂಡೇಸಲ್ಲಿ, ಅವ್ರಿಗೆ ಬೇಜಾರಾಗಿರತ್ತೆ, ಬೋರಾಗಿರತ್ತೆ, ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕಂದ್ರೆ ತುಂಬ ಒಳ್ಳೆ ಪ್ಲೇಸ್ ಇದು. ಸೊ ಇವಾಗ ನಾವು ಹೋಗಿದ್ದ ದಿನ ಕ್ಲೈಮೇಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಅರ್ಧ ಮಳೆ ಬರ್ತಿತ್ತು, ಅರ್ಧ ಬಿಸಿಲಿತ್ತು. ಸೊ ತುಂಬ ಚೆನ್ನಾಗಿತ್ತು ಕ್ಲೈಮೇಟು. ಸುತ್ತಲೂ ನೋಡ್ಬೋದು, ಸುತ್ತಲೂ ನೀರೇ ಕಾಣ್ತಾ ಇದೆ, ಒಳ್ಳೆ ವಾತಾವರಣ. ಆನೆಗಳನ್ನ ನೋಡಿಕೊಂಡು ನಾವು ಕೂಡ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ನೀವು ಕೂಡ ಮಕ್ಕಳನ್ನ ಕರ್ಕೊಂಡು ಈ ಒಂದು ಪ್ಲೇಸಿಗೆ ವಿಸಿಟ್ ಮಾಡಿ, ಸಕ್ಕರೆಬೈಲಿಗೆ. ತುಂಬ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆಯೇ ಈಗ ಮಕ್ಕಳಿಗೆ ಆಟ ಆಡೋಕ್ಕೆ ಪಾರ್ಕ್ ಕೂಡ ಇದೆ ಇಲ್ಲಿ. ಸುತ್ತಲೂ ಫೋಟೋಸ್ ಎಲ್ಲ ತೊಗೊಳಕ್ಕೆ ಪ್ಲೇಸ್ ಕೂಡ ಅಷ್ಟೇ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಫೋಟೋಸ್ ಎಲ್ಲ. ಫುಲ್ ಗ್ರೀನರಿ ಇದೆನಾ, ಹಾಗಾಗಿ ಫೋಟೋಸ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಒಂದು ಸಣ್ಣ ಆನೆ ಕೂಡ ಇದೆ, ಅವ್ರ ಅಮ್ಮ ಜೊತೆನೇ ಇದೆ ಅದು, ಎಲ್ಲೂ ಹೋಗ್ತಾ ಇಲ್ಲ. ಇದು ನೋಡ್ಬೋದು, ಇದು ತುಂಬ ತುಂಬ ವರ್ಷದ ಹಿಂದಿಂದ ಆನೆ ಇದು, ದೊಡ್ಡ ಆನೆ. ಸೊ ಇದು ನೋಡಿ, ನೀರೆಲ್ಲ ಹಾಕ್ಬಿಟ್ಟು ಎಲ್ಲರಿಗೂ ನೀರನ್ನ ಚಿಮುಕಿಸ್ತಾ ಇದೆ ಅದ್ರ ಸೊಂಡ್ಲಿಂದ. ಸೊ ಒಳ್ಳೆ ಎಂಟರ್ಟೈನ್ ಮಾಡ್ತವೆ ಆನೆಗಳು. ಅದನ್ನ ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿರ್ತಾರೆ ಆನೆಗಳಿಗೆ. ಎಷ್ಟು ಚೆನ್ನಾಗಿ ಟ್ರೈನ್ ಮಾಡಿರ್ತಾರೆ ಅಂದರೆ ಅವ್ರು ಹೇಳಿದ ಮಾತನ್ನ ಅದು ನೀಟಾಗಿ ಕೇಳತ್ತೆ. ಆಮೇಲೆ ಯಾರಾದರೂ ಫೋಟೋ ತೊಗೊಳ್ತಾ ಇದ್ದರೆ ನೀಟಾಗಿ ಪೋಸ್ ಕೊಡತ್ತೆ. ಸೊ ಹಾಗೆ ಅದ್ರ ದಂತಗಳು ನೋಡಿ ಎಷ್ಟೆಷ್ಟು ದೊಡ್ಡದಾಗಿದೆ. ಇದ್ರದ್ದು ಆಯಿತು, ಸ್ನಾನ ಎಲ್ಲ ಆಯಿತು, ವಾಪಸ್ ಹೋಗ್ತಾ ಇದೆ. ಸೊ ವಾಪಸ್ ಹೋಗಬೇಕಾದ್ರೆ ಅಲ್ಲಿ ಎಷ್ಟೊಂದು ಜನಕ್ಕೆ ಅದು ನಿಂತ್ಕೊಂಡು ಫೋ ಫೋಟೋಗೆ ಪೋಸ್ಗಳನ್ನ ಕೊಟ್ಬಿಟ್ಟೇ ಹೋಗಿದ್ದದು. ಸೊ ಅದನ್ನು ನೋಡೋಕ್ಕೆ ಖುಷಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಆನೆ ಹೆಂಗೆ ನೀರು ಕುಡಿತಾ ಇದೆ ಅಂತ. ಸ್ನಾನ ಆಯಿತು, ಹೊರಟಿದ್ದಾವೆ ಆನೆಗಳು ವಾಪಸ್ಸು. ಸೊ ವಾಪಸ್ ಇದು ಇಮಿಡಿಯೇಟ್ ಕಾಡಿಗೆ ಕರ್ಕೊಂಡು ಹೋಗೋದಿಲ್ಲ, ಇಲ್ಲಿ ಸ್ವಲ್ಪ ಹೊತ್ತು ಇದರಲ್ಲಿ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಸ್ವಲ್ಪ ಸ್ಪೇಸ್ ಮಾಡಿದ್ದಾರೆ. ಅಲ್ಲಿ ಆನೆಗಳನ್ನ ಸ್ವಲ್ಪ ಹೊತ್ತು ನಿಂತ್ಕೊ ನಿಂತ್ಕೊಳ್ಳೋಕೆ ಅಲ್ಲಿ ಕಟ್ಟಿ ಹಾಕ್ತಾರೆ, ಚೈನ್ ಹಾಕ್ಬಿಟ್ಟು ಸರಪಳಿ ಹಾಕ್ಬಿಟ್ಟು ಕಟ್ಟಾಕ್ತಾರೆ. ಅಲ್ಲಿ ಕೂಡ ನಾವು ಆನೆಗಳನ್ನ ಹೋಗಿ ಅಲ್ಲಿ ಕೂಡ ನೋಡ್ಬೋದು. ನೋಡ್ತಾ ಇರ್ಬೋದು, ಇವರೆಲ್ಲ ಟಿಕೆಟ್ ತೊಗೊಂಡು ಆನೆಗಳಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಏನೂ ಮಾಡಲ್ಲ, ಆಲ್ರೆಡಿ ಟ್ರೈನ್ ಆಗಿರೋ ಆನೆಗಳಾಗಿರೋದ್ರಿಂದ ಅವು ಯಾವುದೇ ರೀತಿಯಾಗಿ ನಮಗೆ ತೊಂದರೆ ಮಾಡಲ್ಲ. ನಾವು ಅದಕ್ಕೇನೋ ತೊಂದರೆ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಅವು ನಮಗೇನೂ ತೊಂದರೆ ಮಾಡಲ್ಲ. ಸೊ ಇದು ಸರೌಂಡಿಂಗ್ ಪೂರ್ತಿ ಈ ಥರ ಇದೆ. ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಇದು ನೋಡ್ತಾ ಇರ್ಬೋದು, ಈಗ ಬಂದಿದ್ದ ಆನೆ ಇದು ಇದು ನೀರಲ್ಲಿ ಸ್ವಲ್ಪ ಹೊತ್ತು ಅಡ್ಡಾಡಿ ಬರ್ತಾ ಇದೆ. ಸೊ ನೋಡ್ತಾ ಇದ್ದೀರಲ್ವ, ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಮಿಸ್ ಮಾಡದೆ ಯಾರೆಲ್ಲ ಇನ್ನೂ ಕೂಡ ಹೋಗಿಲ್ಲ Sakrebailuಗೆ ಅಂದರೆ ಖಂಡಿತ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಒಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನೋಡಿ ಹೇಗೆ ತಿವಿತಾರೆ ಅದಕ್ಕೆ, ಕೋಲಲ್ಲಿ ತಿವಿದ ತಕ್ಷಣ ಎದ್ದು ನಿಂತ್ಕೊಳ್ಳತ್ತೆ. ಬ್ರಷ್, ಅದಕ್ಕೆ ಬ್ರಷ್ ಇಟ್ಟಿರ್ತಾರೆ, ಆ ಬ್ರಷ್ನ ಹಾಕ್ಬಿಟ್ಟು ಉಜ್ತಾರೆ. ಬ್ರಷ್ ಹಾಕಿ ಉಜ್ಜಿ ಸ್ನಾನ, ನೀರು ಹಾಕಿ ಸ್ನಾನ ಮಾಡಿಸ್ತಾರೆ. ಕಿವಿ ಕಣ್ಣು ಎಲ್ಲ ತಿಕ್ಕಿ ನೀಟಾಗಿ ಸ್ನಾನ ಮಾಡಿಸ್ತಾರೆ. ಅವು ಕೂಡ ತುಂಬಾ ಎಂಜಾಯ್ ಮಾಡ್ತವೆ ಅದ್ರದ್ದು ಸ್ನಾನನ. ಪ್ರತಿದಿನ ಟೈಮಿಂಗ್ಸ್ ಬಂದುಬಿಟ್ಟು ಮಧ್ಯಾಹ್ನ ಒಂದು ಗಂಟೆ ತನಕ ಇರುತ್ತಂತೆ ಆನೆಗಳು. ಬೆಳಗ್ಗೆ ಏಳುವರೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಮಧ್ಯಾಹ್ನ ಒಂದು ಗಂಟೆವರೆಗೂ ಇರುತ್ತೆ. ಮುಂಚೆ ಎಲ್ಲ ಬೇಗ ಆನೆನ ವಾಪಸ್ ಕರ್ಕೊಂಡು ಹೋಗ್ಬಿಡ್ತಿದ್ರು, ಬಟ್ ಈಗ ಹಂಗಿಲ್ಲ. ಮಾರ್ನಿಂಗ್ ಏಯ್ಟಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ನೀವು ಆನೆಗಳನ್ನ ನೋಡ್ಬೋದು. ಬಟ್ ನೀವು ಆನೆ ಸ್ನಾನ ಮಾಡೋದು ನೋಡಬೇಕಂದ್ರೆ ಎಷ್ಟಾಗುತ್ತೋ ಅಷ್ಟು ಬೇಗ ಬರಬೇಕು. ಯಾಕಂದರೆ ಆನೆಗಳನ್ನ ಇಲ್ಲೊಂದು ಒಂದರಿಂದ ಒನ್ ಅವರ್ ಇಲ್ಲಿ ಸ್ನಾನ ಮಾಡಿಸ್ಬಿಟ್ಟು ವಾಪಸ್ ಕರ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ನೀವು ಬೇಗ ಹೋದರೆ ಆನೆ ಸ್ನಾನ ಮಾಡೋದು ನೋಡ್ಬೋದು. ನೀವು ಇಂಟ್ರೆಸ್ಟ್ ಇದ್ದರೆ ಆನೆಗೆ ಸ್ನಾನ ಕೂಡ ಮಾಡಿಸ್ಬೋದು. ಸೊ ಫೋಟೋಸ್ ಎಲ್ಲ ತೊಗೋಬೋದು, ವೀಡಿಯೋಸು ಫೋಟೋಸ್ನ ನೀವು ತೊಗೋಬೋದು. ಸೊ ಇಷ್ಟೆಲ್ಲ ಆಯಿತು. ಈಗ ನೆಕ್ಸ್ಟ್ ಆನೆಗಳನ್ನ ವಾಪಸ್ ಕರ್ಕೊಂಡೋದರು.
ನೋಡಿ ಈ ಆನೆ ಹೆಂಗೆ ಪೋಸ್ ಕೊಡ್ತಾ ಇದೆ ನೋಡಿ. ಫೋಟೋಗೆ ಮಾತ್ರ ಫೋಟೋ ತೊಗೊಳ್ತಿದ್ದಾರೆ ಅಂದರೆ ಆನೆಗಳಷ್ಟು ಚೆನ್ನಾಗಿ ಪೋಸ್ ಕೊಡ್ತಾರೆ, ಪೋಸ್ ಕೊಡ್ತಾ ಇರ್ತವೆ. ಅಂದರೆ ಅದನ್ನ ಅಷ್ಟು ಟ್ರೈನ್ ಮಾಡಿರ್ತಾರೆ ಆನೆಗಳನ್ನ, ಹೀಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳಿಬಿಟ್ಟು ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿರ್ತಾರೆ. ಅಷ್ಟು ಚೆನ್ನಾಗಿ ಪೋಸ್ ಕೊಡ್ತವೆ ಫೋಟೋಗಳಿಗೆ. ಸುಮಾರು ಜನ ಇವತ್ತು ಸಂಡೇ, ಇದು ಸಂಡೇ ಆಗಿದ್ದರಿಂದ ತುಂಬಾ ಜನ ಜಾಸ್ತಿ ಇದ್ದರು. ಸೊ ನೋಡ್ತಾ ಇರ್ಬೋದು, ಈಗ ವಾಪಸ್ ಹೋಗ್ತಾ ಇದೆ ಆನೆ. ಸುತ್ತಲೂ ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸುಮಾರು ಹೊತ್ತು ಕೂತಿದ್ವಿ ನೋಡ್ಕೊತ. ಆಮೇಲೆ ಆನೆ ಎಲ್ಲ ಹೊರಟ್ವಲ್ಲ, ಆವಾಗ ನಾವು ಕೂಡ ಎದ್ದು ಹೊರಗಡೆ ಬಂದ್ವಿ. ಸೊ ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಕೂತ್ಕೊಳ್ಳೋಕ್ಕೆ ಸಿಟ್ಟಿಂಗ್ ಏರಿಯಾ ಅಂತ ಹೇಳ್ಬಿಟ್ಟು ಕೂತ್ಕೊಳ್ಳೋಕ್ಕೆ ಅಲ್ಲಲ್ಲಲ್ಲ ಈ ಥರ ಪ್ಲೇಸ್ ಮಾಡಿದ್ದಾರೆ. ಇನ್ ಕೇಸ್ ಮಳೆ ಬಂತು ಅಥವಾ ಸಾಕಾಯಿತು ಅಥವಾ ತಿಂಡಿ ಏನಾದರೂ ತೊಗೊಂಡು ಬಂದಿದ್ರೆ ಅಲ್ಲಿ ಕುತ್ಕೊಂಡು ತಿನ್ಬೋದು. ಇಲ್ಲೆಲ್ಲ ಆನೆಗಳನ್ನ ತೊಗೊಂಬಂದು ಇಲ್ಲಿ ಕಟ್ ಸರಪಳಿ ಹಾಕ್ಬಿಟ್ಟು ಕಟ್ಟಾಕಿರ್ತಾರೆ. ಸೊ ಹಾಗೆ ಅವಕ್ಕೆ ಫುಡ್ ಕೂಡ ಪ್ರೊವೈಡ್ ಮಾಡ್ತಾರೆ. ಫುಡ್ ಬಂದುಬಿಟ್ಟು ಬೆಲ್ಲನ ಒಣ ಹುಲ್ಲಲ್ಲಿ ಬೆಲ್ಲನ ಕವರ್ ಮಾಡಿ ಅದನ್ನು ಕೊಡ್ತಾರೆ ಅವಕ್ಕೆ. ಸೊ ಅವೆಲ್ಲ ಅದನ್ನು ತಿಂತವೆ. ಇಲ್ಲಿರೋ ಎಷ್ಟೋ ಆನೆಗಳು ತುಗುಡ್ಸ್ತಾ ಇದ್ವು. ಸ್ನಾನ ಆಗಿತ್ತಾ, ಊಟನೂ ಸಿಗ್ತಾ, ಹೊಟ್ಟೆಗೆ ನಿದ್ದೆ ಮಾಡ್ತಾಯಿತ್ತು ಈ ಆನೆ ಕಣ್ಮುಚ್ಕೊಂಡು. ಜನ ಬಂದ ತಕ್ಷಣ ಅದ್ರ ಸೌಂಡಿಗೆ ಎದ್ಬಿಡೋದು, ಕಣ್ಣು ಬಿಟ್ಬಿಟ್ಟು ಸೊಂಡ್ಲಿಂದ ಪೋಸ್ ಕೊಡೋದು. ಸೊ ಇದೇ ಥರನೇ ಮಾಡ್ತಾ ಇದ್ವು ಆನೆಗಳು. ಸೊ ಹಾಗೆ ಇಲ್ಲಿ ಒಂದೊಂದು ಆನೆಗೂ ಅದರದ್ದು ವಯಸ್ಸೆಷ್ಟು, ಅದು ಎಲ್ಲಿ ಸಿಕ್ತು, ಎಲ್ಲಿಂದ ತೊಗೊಂಬಂದರು, ಅದ್ರ ಹೆಸರೇನು ಎಲ್ಲದನ್ನು ಕೂಡ ಅಲ್ಲಲ್ಲೇ ಬೋರ್ಡ್ ಹಾಕ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ನೋಡಿ ಇದರ ದಂತ ನೋಡಿ ಎಷ್ಟು ದೊಡ್ಡದಾಗಿದೆ. ಸೊ ಎಷ್ಟು ಚೆನ್ನಾಗಿದ್ವು ಆನೆಗಳು. ಇದು ಬಂದ್ಬಿಟ್ಟು ಮರಿ ಆನೆ, ಅವ್ರ ಅಮ್ಮನ ಬಿಟ್ಟೆ ಹೋಗ್ತಾ ಇಲ್ಲ ಅದು. ಅಷ್ಟು ಅವ್ರ ಅಮ್ಮನ ಜೊತೆಗೇ ಇತ್ತು, ಅವ್ರ ಅಮ್ಮನ ಬಿಟ್ಟು ಎಲ್ಲೂ ಹೋಗಲಿಲ್ಲ ಇದು. ಆನೆಗಳನ್ನೆಲ್ಲ ಕಟ್ಟಿ ಹಾಕಿದ್ರು, ಅವೆಲ್ಲ ನೋಡ್ತಾ ಇದ್ವು. ಸೊ ಇಲ್ಲಿ ಒಂದು ಫೋಟೋ ತೊಗೊಳಕ್ಕೆ ಅಂತೇಳಿ ಫೋಟೋ ಬೂತ್ ಥರ ಮಾಡಿದ್ದಾರೆ. I love Sakrebailu ಅಂತ ಹೇಳಿಬಿಟ್ಟು ಫೋಟೋ ಬೂತ್ ಥರ ಮಾಡಿದ್ದಾರೆ. ಸೊ ಅಲ್ಲಿ ಎಲ್ಲ ಫೋಟೋಸ್ನ ತೊಗೊಳ್ತಾ ಇದ್ದರು. ನಾವು ಕೂಡ ಕೆಲವು ಫೋಟೋಸ್ನೆಲ್ಲ ತೊಗೊಂಡು ಬೇರೆ ಬೇರೆ ಕಡೆ ಎಲ್ಲ ಫೋಟೋಸ್ನೆಲ್ಲ ತೊಗೊಂಡು ನಾವು ನೆಕ್ಸ್ಟ್ ಬೇರೆ ಪ್ಲೇಸ್ಗೆ ಹೋದ್ವಿ. ಇಲ್ಲಿ ನನ್ನ ಮಕ್ಕಳು ಆಟಾಡ್ತಾ ಇರೋದಿದು. ನನ್ನ ಮಕ್ಕಳಿಗೆ ಕೆಲವೊಂದು ವೀಡಿಯೋಸ್ನ ಮಾಡಿದೆ. ಸೊ ಯಾರು ಫಸ್ಟ್ ಬಂದು ಮುಟ್ತಾರೆ ಅಂತ ಹೇಳಿದೆ. ಈ ಥರ ಎಲ್ಲ ಆಟಾಡ್ತಾಯಿದ್ರು. ಸ್ವಲ್ಪ ಹೊತ್ತು ಅವ್ರನ್ನೂ ಆಟಾಡಿಸಿ, ಅವ್ರಿಗೂ ಬೇಜಾರಾಗಿರುತ್ತೆ ಸ್ಕೂಲಿಗೆ ಹೋಗಿ ಹೋಗಿ. ಸೊ ಹಾಗಾಗಿ ಇಲ್ಲಿ ಚೆನ್ನಾಗಿ ಆಟ ಆಡಿದ್ವು ನನ್ನ ಮಕ್ಕಳು. ಸೊ ಆಟ ಎಲ್ಲ ಆಯಿತು, ಚೆನ್ನಾಗಿ ಫೋಟೋಸ್ ಎಲ್ಲ ತೊಗೊಂಡ್ವಿ.
ಸೊ ತುಂಬಾ ಎಂಜಾಯ್ ಮಾಡಿದ್ರು ಮಕ್ಕಳು ಮಾತ್ರ, ತುಂಬ ಖುಷಿ ಆಯಿತು. ಸೊ ಅದಾದಮೇಲೆ ಇಲ್ಲೊಂದು ಕಡೆ ಟಚ್ ಮೀ not ಗಿಡಗಳಿತ್ತು, ಅದನ್ನೆಲ್ಲ ಮುಟ್ಬಿಟ್ಟು ಅದನ್ನ ಅದನ್ನು ಟಚ್ ಮಾಡಿದಾಗ ಅದು ಕವರ್ ಆಗುತ್ತಲ್ಲ, ಅದನ್ನು ನೋಡೋಕ್ಕೆ ಖುಷಿ. ಮಕ್ಳಿಗೆ ಏನೋ ಇಂಟ್ರೆಸ್ಟ್, ಇದು ಏನೋ ಡಿಫ್ರೆಂಟ್ ಆಗಿದೆ ಅಲ್ಲ ಅಂತ ಹೇಳಿಬಿಟ್ಟು. ಸೊ ಅದನ್ನು ಟಚ್ ಮಾಡಿ ಮಾಡಿ ಅದನ್ನೆಲ್ಲ ವಾಪಸ್ ಮುಚ್ಚಿಬಿಟ್ರು. ಅದೇ ಥರನೇ ಅಷ್ಟು ಟಚ್ ಮೀ ನಾಟ್ನ ಮುಟ್ಟಿ ಅವರು ಕೂಡ ಎಂಜಾಯ್ ಮಾಡ್ತಾಯಿದ್ರು. ಸೊ ಅದಾದಮೇಲೆ ನಾವು ಹೊರಟಿದ್ದು ಪಾರ್ಕ್ ಕಡೆಗೆ. ಸೊ ಪಾರ್ಕ್ ಬಂದುಬಿಟ್ಟು ಸೊ ಇಲ್ಲದ ಇಲ್ಲಿ ಫೀಡಿಂಗ್ ರೂಮ್ ಇದು ಲೆಫ್ಟಲ್ಲಿರೋದು. ಸೊ ಇಲ್ಲೆಲ್ಲ ಸ್ವಿಂಗು, ಆಮೇಲೆ ಟೋರಾ ಟೋರಾ, ಜಾರಬಂಡಿ, ಸೊ ಎಲ್ಲ ಥರ ಗೇಮ್ಸ್ನ ಇಟ್ಟಿದ್ದಾರೆ. ಸೊ ಅಲ್ಲಿ ಮಕ್ಕಳು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಗೇಮ್ ಏರಿಯಾ ಥರ ಮಾಡಿದ್ದಾರೆ. ಹಾಗಾಗಿ ಹಾಗೆಯೇ ಅಲ್ಲಿ ಕುತ್ಕೊಳ್ಳೋಕ್ಕೆ ಅಲ್ಲಲ್ಲಲ್ಲೇ ಚೇರ್ಗಳನ್ನೂ ಹಾಕಿದ್ದಾರೆ. ಸೊ ಮಳೆ ಬರ್ತಾಯಿದ್ದಿದ್ದ ಕಾರಣ ಅಷ್ಟೊಂದು ಪ್ಲೇ ಏರಿಯಾದಲ್ಲಿ ಅಷ್ಟೊಂದು ಮಕ್ಕಳು ಜಾಸ್ತಿ ಇರಲಿಲ್ಲ. ಅದಲ್ದಲೆ ಸ್ವಿಂಗ್ಸಲ್ಲಿ ದೊಡ್ಡೋರು ಕುತ್ಕೊಂಡು ಕುತ್ಕೊಂಡೇ ಅರ್ಧ ಸ್ವಿಂಗ್ಸ್ಗಳನ್ನ ಹಾಳು ಮಾಡಿಬಿಟ್ಟಿದ್ದಾರೆ. ಹೆಂಗೆ ಅಂದರೆ ದೊಡ್ಡೋರು ಸುಮ್ಮನೆ ಕುತ್ಕೊಂಡು ಜೋರಾಗಿ ಸ್ವಿಂಗ್ ಮಾಡೋದು, ಅದು ಎಷ್ಟೋ ಸ್ವಿಂಗ್ಗಳು ಹಾಳಾಗಿಬಿಟ್ಟಿದ್ದಾವೆ. ಅವ್ರಿಗೆ ಎಷ್ಟು ಹೇಳಿದ್ರು ಅವ್ರು ಕೇಳ್ತಾನೇ ಇರಲಿಲ್ಲ. ಸೊ ಹಾಗೆ ಮಕ್ಕಳೆಲ್ಲ ಇಲ್ಲೆಲ್ಲ ಆಟ ಆಡಿದ್ರು. ಸೊ ಅವರೆಲ್ಲ ಆಟ ಆಡ್ತಾ ಇರಲಿ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಸಿಟ್ಟಿಂಗ್ ಏರಿಯಾ ಕಾಣ್ತಿದ್ದಲ್ಲ, ಅಲ್ಲಿ ಹೋಗಿ ಕೂತಿದ್ದೆ. ಕುತ್ಕೊಂಡ್ಬಿಟ್ಟು ಸೊ ಟೈಮ್ ನೋಡಿದ್ರೆ ಇನ್ನೂ ಹತ್ತುವರೆ ಆಗಿತ್ತು. ಸೊ ಏನು ಮಾಡೋಣ, ಇನ್ನು ನೆಕ್ಸ್ಟ್ ಯಾವುದಾದ್ರೂ ಪ್ಲೇಸ್ ನೋಡೋಣ ಅಂತ ಹೇಳಿಬಿಟ್ಟು ನಾವು ಯೋಚನೆ ಮಾಡ್ಕೊತ ಕೂತಿದ್ವಿ. ಸೊ ಯೋಚನೆ ಮಾಡಿ ಓಕೆ ಇನ್ನೂ ಟೈಮ್ ಇದೆ ಅಲ್ವಾ, ಇನ್ನೊಂದು ಕಡೆ ಎಲ್ಲಾದರೂ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಎಲ್ಲಿಗೆ ಹೋಗೋದು ಅಂತ ಹೇಳ್ಬಿಟ್ಟು ನಿಯರ್ ಬೈ ಪ್ಲೇಸಸ್ನ ಸರ್ಚ್ ಮಾಡ್ತಾ ಕೂತಿದ್ವಿ. ಹಾಗೆಯೇ ಒಂದು ಪ್ಲೇಸ್ ಫ್ಲ್ಯಾಶ್ ಆಯಿತು, ಇಲ್ಲಿಗೆ ಹೋಗಿ ಬರೋಣ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಹೊರಟ್ವಿ. ಸೊ ಎಲ್ಲಿಗೆ ಹೋದ್ವಿ ನಾವು ಅದಾದಮೇಲೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ನನಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನನಗೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.